ಇನ್ನು ಸ್ಟಾರ್ ನಟರಾಗಿ ಗುರುತಿಸಿಕೊಂಡಿದ್ದಂಥ ಸುದೀಪ್ ಅವರು ಇದೀಗ ಇದಕ್ಕಿದ್ದಂಗೆ ಈ ಲೋಕ ತ್ಯಜಿಸಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಆದರೆ ಏನು ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಚಿತ್ರರಂಗದಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸುತ್ತದೆ. ಈಗ ಮತ್ತೊಂದು ಸಾಲಿನಲ್ಲಿ ಇದೇ ರೀತಿ ಕೂಡ ಆಗಿದೆ. ಸದ್ಯ ಇದರಿಂದ ಮತ್ತೊಂದು ಚಿತ್ರರಂಗಕ್ಕೆ ಈಗ ಆಘಾತ ಎದುರಾಗಿದೆ ಅಂತ ಕೂಡ ಹೇಳ್ಬೋದು. ಹೌದು, ನಿನ್ನೆ ತಾನೇ ಸರಿಗಮ ವಿಜಯ್ ಅವರು ಕೂಡ ತೀರಿ ಹೋದರು. ಈ ಸಂದರ್ಭದಲ್ಲಿ ಈಗ ಸುದೀಪ್ ಪಾಂಡೆ ಅವರು ಕೂಡ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಇವರು ಮೂಲತಃ ಭೋಜ್ಪುರಿ ಖ್ಯಾತ ನಾಯಕ ನಟರಾಗಿ ಕೂಡ ಗುರುತಿಸಿಕೊಂಡಿದ್ದಾರೆ. ಸುಮಾರು ಐವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಹದಿನೈದಕ್ಕೂ ಅಧಿಕ ಸಿನಿಮಾವನ್ನು ನಿರ್ಮಾಣ ಕೂಡ ಮಾಡಿದ್ದರು. ಇನ್ನು ಇತ್ತೀಚೆಗೆ ಬಾಯ್ಜಾನ್ ಎಂಬ ಸಿನಿಮಾವನ್ನು ನಿರ್ಮಾಣ ಸಹ ಮಾಡಿ ಕೈ ಸುಟ್ಟುಕೊಂಡಿದ್ದರು. ಆ ಸಿನಿಮಾ ಒಂದು ವಾರ ಕೂಡ ಥಿಯೇಟರ್ನಲ್ಲಿ ಉಳಿಲಿಲ್ಲ. ಕೋಟ್ಯಾಂತರ ರೂಪಾಯಿ ಮೇಲೆ ಇನ್ವೆಸ್ಟ್ ಮಾಡಿ ತುಂಬ ನಂಬಿಕೆ ಇಟ್ಟಿದ್ದಂಥ ಸಿನಿಮಾ ಕೈ ತಪ್ಪಿ ಹೋಯಿತು ಭೋಜ್ಪುರಿಲಿ. ಇದಾದ ನಂತರ ಮತ್ತೆ ಸಿನಿಮಾ ನಟನೆ ಕಡೆನೇ ಒಲವು ಮಾಡಿದ್ರು. ಆದರೆ ಸಾಕಷ್ಟು ಸಾಲದ ಸುಳಿಯಲ್ಲಿದ್ದರು. ಇದೇ ಯೋಚನೆಯಲ್ಲೂ ಕೂಡ ಅವರಿದ್ದರು ಅಂತ ಹೇಳಲಾಗುತ್ತೆ. ಇತ್ತೀಚೆಗೆ ತನ್ನ ಮದುವೆಯೂ ಸಹ ಆಗಿದ್ದರು ನಮ್ಮ ಸುದೀಪ್ ಪಾಂಡೆ ಅವರು. ಇನ್ನು ಇದೇ ಸಂದರ್ಭದಲ್ಲಿ ಮೊನ್ನೆ ಶೂಟಿಂಗ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ತೀವ್ರ ಎದೆನೋವು ಕಾಣಿಸಿಕೊಂಡು ಕುಸಿದು ಬಿದ್ದಿದ್ದಾರೆ. ತಕ್ಷಣ ಚಿತ್ರದಲ್ಲಿ ಸೆಟ್ಟಲ್ಲಿದ್ದಂಥ ಎಲ್ಲ ಹುಡುಗರು ಕರೆದುಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆಗಲೇ ಗೊತ್ತಾಗಿದ್ದ ಸುದೀಪ್ ಪಾಂಡೆ ಅವರು ಆಸ್ಪತ್ರೆಗೆ ಸೇರಿಸುವಷ್ಟರಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಇದರಿಂದ ನಿಜಕ್ಕೂ ಕೂಡ ಭೋಜ್ಪುರಿ ಚಿತ್ರರಂಗವೇ ಕಂಬನಿ ಮಿಡಿದಿದೆ ಅಂತ ಕೂಡ ಹೇಳ್ಬೋದು. ಸದ್ಯ ಸುದೀಪ್ ಪಾಂಡೆಯವರ ಅಂತಿಮ ದರ್ಶನಕ್ಕೆ ಇಂದು ಸಂಜೆಯ ತನಕ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಏನೇ ಇರಲಿ, ಸುದೀಪ್ ಪಾಂಡೆ ಅವರ ಆತ್ಮಕ್ಕೆ ಶಾಂತಿ.